ಏನು ಖುಷಿ ಅಂತ ಹೇಳಿ ಗೊತ್ತಾಯ್ತಲ್ವಾ? ಪೂರ್ಣಗೊಳಿಸಿದಂತಹ ಖುಷಿ. ಆ ಖುಷಿಗೆ ಯಾಕೆ ಡಬಲ್ ಖುಷಿ ಅಂತ ಹೇಳಿದ್ರೆ, ಹೀಗೆ ಒಂದು ಸಂದರ್ಭವನ್ನು ಓದ್ತಾ ಇದ್ದೆ. ಭೂಮಿಯ ಒಳಗಡೆ ಎರಡು ಬೀಜಗಳಿದ್ವಂತೆ. ಎರಡು ಬೀಜಗಳು ಮಾತಾಡ್ಕೊಳ್ತಾ ಇದ್ವು. ಅದರಲ್ಲಿ ಮೊದಲನೇ ಬೀಜ ಹೇಳ್ತಂತೆ, ನನಗೆ ಹೊರಗಡೆ ಹೋಗಿ ನನ್ನನ್ನು ನಾನು ಅರಳಿಸ್ಕೊಂಡು ಇಡೀ ಪ್ರಪಂಚವನ್ನು ನೋಡಬೇಕು ಅಂತ ಹೇಳಿ ತುಂಬ ಆಸೆ ಇದೆ, ಹೊರಗಿನ ಗಾಳಿಯನ್ನು ಸ್ಪರ್ಶಿಸಬೇಕು ಅಂತ ಹೇಳಿ ಆಸೆ ಇದೆ, ಆಕಾಶವನ್ನು ಚುಂಬಿಸಬೇಕು ಅಂತ ಹೇಳಿ ಆಸೆ ಇದೆ. ಹೀಗೆ 108 ಆಸೆಗಳನ್ನು ಎರಡನೇ ಬೀಜದ ಜೊತೆಗೆ ಹಂಚ್ಕೊಳ್ತಂತೆ. ಆ ಎರಡನೇ ಬೀಜಕ್ಕೂ ನಡಿ ಹೋಗೋಣ ಅಂತ ಹೇಳಂದಾಗ ಇದು ಬೀಜ, ಅಯ್ಯಯ್ಯೋ ಇಲ್ಲಪ್ಪ ನಾನಂತೂ ಬರಲ್ಲ, ಹೊರಗಡೆ ನಾನೇನಾರು ಹಿಂಗೆ ಮೊಳಕೆ ಬಂದ ಕೂಡ್ಲೇನೆ ಯಾರು ಚಿವುಟ್ ಬಿಟ್ರೆ, ಯಾರು ತುಳಿದು ಬಿಟ್ರೆ, ಯಾರು ಏನಾರು ಮಾಡಿಬಿಟ್ರೆ, ಹಾಗೆ ಮಾಡಿಬಿಟ್ರೆ, ಹೀಗೆ ಮಾಡಿಬಿಟ್ರೆ ಅಂತ ಹೇಳಿ ಭಯದಲ್ಲೇನೆ ಅದು ಒಳಗಡೆನೆ ಉಳ್ಕೊಳ್ತಂತೆ. ಈ ಮೊದಲನೇ ಬೀಜ ಆಕಾಶವನ್ನು ಮುಟ್ಟುವಂತಹ ಭರದಲ್ಲಿ ಒಳಗಡೆಯಿಂದ ಚಿಗುರೊಡೆದು ನಾಲ್ಕು ಎಲೆ ಬಿಟ್ಟು ಇನ್ನೂ ದೊಡ್ಡ ದೊಡ್ಡದಾಗಿ ಬೆಳೀತಾ ಹೋಯ್ತಂತೆ. ಅಷ್ಟಾಗೋಷ್ಟೊತ್ತಿಗೆ ಒಳಗಡೆನೆ ಬೀಜ ಇತ್ತಲ್ಲ, ಆ ಬೀಜ ಇನ್ನೂ ಭಯದಲ್ಲೇನೆ ಇತ್ತು. ಅಲ್ಲೊಂದು ಕೋಳಿಗಳ ಗುಂಪು ಆ ಜಾಗದಲ್ಲಿ ಆಹಾರವನ್ನ ಅರಸ್ತಾ ಬಂತಂತೆ. ಆ ಕೋಳಿ ಹಿಂಗೆ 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 ಕೆದರೋಷ್ಟೊತ್ತಿಗೆ ಒಳಗಡೆ ಇತ್ತಲ್ಲ ಈ ಚಿಗುರೊಡೆದೇ ಇರುವಂತಹ ಬೀಜ, ಆ ಬೀಜವನ್ನ ಕುಕ್ಕಿ ಬಾಯಿಗೆ ಹಾಕೊಂಡ್ಬಿಡ್ತಂತೆ. ಅಂದ್ರೆ ನಾವು ಬೆಳಿಬೇಕು ಅನ್ನುವಂತಹ ಹಂಬಲದಲ್ಲಿ ಸುತ್ತ ಇರುವಂತಹ ಸವಾಲುಗಳನ್ನು ಸ್ವೀಕರಿಸಿದಾಗಷ್ಟೇ ಅದರ ಫಲದ ಸವಿಯನ್ನ ಉಣ್ಣೋದಕ್ಕೆ ಸಾಧ್ಯ. ಹಾಗಾಗಿ ಈ ಒಂದು ಸಂದರ್ಭದಿಂದ ನಾವೇನನ್ನ ಅರ್ಥ ಮಾಡ್ಕೊಳ್ಬೋದು ಅಂದ್ರೆ, ನಮ್ಮ ಮುಂದಿನ ಜೀವನ ಸುಖಮಯವಾಗಿ ಸಾಗಬೇಕು ಅಂತ ಹೇಳಿದ್ರೆ ನಮ್ಮ ಪೂರ್ವ ಜೀವನ, ಈಗಿನ ಹಂತ ಏನಿದೆ ಅದು ತುಂಬಾ ಕಷ್ಟದಿಂದ ಪರಿಶ್ರಮದಿಂದ ಕೂಡಿರ್ಬೇಕು. ಮುಂದಿನ ಜೀವನದಲ್ಲಿ ಪರಿಶ್ರಮ ಪಡಬಾರ್ದು ಅಂತೇಳಿ ಹೇಳಿದ್ರೆ ಈಗಲೇ ಆ ಕಷ್ಟಗಳನ್ನ ಸವಾಲುಗಳನ್ನ ಎದುರಿಸುವಂತಹ ಧೈರ್ಯವನ್ನ ನಾವು ತೋರಿಸ್ಬೇಕು. ಇನ್ನ ಎರಡನೇದೇನು ಅಂತ ಹೇಳಿದ್ರೆ, ಬೆಳವಣಿಗೆ ಅನ್ನುವಂಥದ್ದು ಕೂತ್ ಕಡೆನೇ ಆಗುವಂಥದ್ದಲ್ಲ. ಹಿಂಗ್ ಕೂತ್ ಕೂಡ್ಲೇನೆ ಒಂದ್ ಚುಕ್ಕೆ ಇಟ್ಕೂಡ್ಲೇನೆ ಇದನ್ನೆಲ್ಲ ಅರಳಿಸೋದಕ್ಕೆ ಸಾಧ್ಯ ಆಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ? ಆದ್ರೆ ಅದು ಆಗಲ್ಲ. ಎಷ್ಟು ಒಂದು ತಿಂಗಳಿಗಿಂತ ಹೆಚ್ಚು ಸಮಯ ಸಂಜೆ ಮನೆಗೆ ಹೋಗಿ ಅಲ್ಲಿಂದ ಮತ್ತೆ ವಾಪಸ್ ಬಂದು 8:30 9 ಗಂಟೆವರೆಗೂ ಈ ಒಂದು ಮಂಡಲ ಆರ್ಟ್ ಮಾಡೋದಕ್ಕೆ ಹಾಕಿದ್ದಕ್ಕೇನೆ ಇವತ್ತು ಇದಕ್ಕೊಂದು ರೂಪ, ಇದ್ರ ಮುಂದೆ ಕೂತು ಖುಷಿಯನ್ನ ಹಂಚ್ಕೊಳ್ಳುವಂತಹ ಅವಕಾಶ ಅನ್ನುವಂಥದ್ದು ಸಿಕ್ಕಿದೆ. ಇನ್ನ ಈ ಭಯ ಅನ್ನುವಂಥದ್ದಿದೆ ಅಲ್ಲ, ಅದು ರಿಸ್ಕ್ ತಗೊಳ್ಳೋದಕ್ಕಿಂತ ಹೆಚ್ಚು ಹಾನಿಯನ್ನ ಉಂಟು ಮಾಡುತ್ತೆ. ನಾವಿವಾಗ ಯಾವುದೋ ಒಂದು ಸವಾಲಿಗೆ ಎದುರಾಗಿ ನಿಂತ್ರೆ ಹ್ಞೂ ಅಥವಾ ಇಲ್ಲ ಎರಡೇ ಆಯ್ಕೆ ನಮ್ಮ ಮುಂದೆ ಇರುತ್ತೆ. ಆದ್ರೆ ಭಯದಲ್ಲಿ ಅಲ್ಲಿರುವಂತಹ ಉಳಿಯುವಂತಹ ಆಯ್ಕೆ ಇಲ್ಲ ಅನ್ನುವಂಥದ್ದು ಒಂದೇ. ಹಾಗಾಗಿ ಸವಾಲುಗಳನ್ನ ಸ್ವೀಕರಿಸ್ಬಿಡ್ಬೇಕಷ್ಟೆ. ಆಮೇಲೆ ಅವಕಾಶಗಳು ಯಾವತ್ತೂ ಸಿಗಲ್ಲ. ನಾನು ಇದನ್ನ ಮಾಡಬೇಕಾದ್ರೆ ತುಂಬಾ ಯೋಚನೆ ಮಾಡಿದೆ, ಮಾಡ್ಲಾ ಬೇಡವಾ ಮಾಡ್ಲಾ ಬೇಡವಾ ಅಂತ ಹೇಳಿ. ಯಾಕಂದ್ರೆ ಎಷ್ಟು ಸಮಯ ಆಗತ್ತೆ ಅನ್ನುವಂಥದ್ದು ಗೊತ್ತಿಲ್ಲ ಅಲ್ವಾ, ಆ ಕಾರಣಕ್ಕೋಸ್ಕರ.
ಹಾಗಾಗಿ ನಾನು ಮಾಡೇ ಬಿಡೋಣ ನಡಿ, ಎಷ್ಟು ಸಮಯ ತಗೊಂಡ್ರೆ ತಗೊಳುತ್ತೆ, ದಿನಾ ಓಡಾಡ್ಬೇಕಾಗತ್ತಲ್ವಾ, ದಿನಾ ಟ್ರಾಫಿಕಲ್ಲಿ ಓಡಾಡ್ಬೇಕಾಗತ್ತಲ್ವಾ, ಅಷ್ಟೇ ತಾನೇ. ಬೇರೆ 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 ಆಯ್ಕೆಗಳ ಮುಂದೆ ನನ್ನ ಮನಸ್ಥಿತಿ ಏನಿತ್ತು, ನಾನು ಆರ್ಟಿಸ್ಟು, ನಾನೊಂದು ಕಲೆಯನ್ನ ಅರಳಿಸ್ಬೇಕಾಗಿದೆ, ಯಾರದೋ ಮನೆಯಲ್ಲಿ ಯಾರದೋ ಮೊಗದಲ್ಲಿ ಮುಖವನ್ನ ನಗುವನ್ನ ಅರಳಿಸ್ಬೇಕಾಗಿದೆ ಅನ್ನುವಂಥದ್ದು ಒಂದೇ ಇತ್ತು. ಹಾಗಾಗಿ ಈ ಥರದ ಸಂದರ್ಭಗಳೇನೆ ಈ ಥರದ ಕೆಲಸ ಮಾಡೋದಕ್ಕೆ ಪ್ರೇರಣೆಯನ್ನ ಕೊಡುತ್ತೆ. ಬಹುಶಃ ಇದು ನಿಮ್ಮಲ್ಲೂ ಯಾವುದೇ ರೀತಿಯ ಪ್ರೇರಣೆಯನ್ನ, ಖುಷಿಯನ್ನ, ಮಂದಹಾಸವನ್ನ ಮೂಡಿಸ್ತಾ ಇದೆ ಅಂತ ಹೇಳನ್ಸಿದ್ರೆ ನಿಮ್ಮ ಹಾರೈಕೆಯನ್ನ, ಆಶೀರ್ವಾದವನ್ನ ಹೀಗೆ ತಲುಪಿಸ್ತಾ ಇರಿ. ಹೇಗ್ ಬಂದಿದೆ ಅಂತ ಹೇಳಿ ಫೀಡ್ಬ್ಯಾಕ್ ಕೊಡೋದನ್ನ ಮಾತ್ರ ಮರಿಬೇಡಿ, ಆಯ್ತಾ? ಮತ್ತೆ ಇಂಥದೇ ಕೆಲಸದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ.